ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಎಂಬತ್ತು ತೊಂಬತ್ತರ ದಶಕ ಕನ್ನಡ ಸಿನಿಮಾ ರಂಗದ ಪಾಲಿಗೆ ಸುವರ್ಣ ಕಾಲ. ಆ ಟೈಮ್ನಲ್ಲಿ ಅದೆಷ್ಟು ನಟ ನಟಿಯರು ಕನ್ನಡ ಸಿನಿಮಾ ರಂಗಕ್ಕೆ ಪದಾರ್ಪಣೆ ಮಾಡಿದ್ರು. ಅವತ್ತು ಇಡೀ ಕನ್ನಡ ಸಿನಿಮಾ ರಂಗ ಸಮೃದ್ಧವಾಗಿತ್ತು. ಹತ್ತಾರು ಹೀರೋಗಳು, ಡಜನ್ ಗಟ್ಟಲೆ ಹೀರೋಯಿನ್ಗಳು, ಪೋಷಕ ಪಾತ್ರಗಳಿಗಂತೂ ಬರವೇ ಇರಲಿಲ್ಲ. ಖುಷಿ ವಿಷಯ ಅಂದ್ರೆ ಬಣ್ಣದ ಬದುಕಿಗೆ ಕಾಲಿಟ್ಟ ಯಾರೊಬ್ಬರಿಗೂ ಕೆಲಸ ಇಲ್ಲ ಅನ್ನೋ ಮಾತೇ ಇರಲಿಲ್ಲ. ಅವತ್ತು ಬಣ್ಣದ ಬದುಕಿಗೆ ಕಾಲಿಟ್ಟ ಅದೆಷ್ಟೋ ನಟ ನಟಿಯರು ಇಂದಿಗೂ ಕೂಡ ನಟನೆ ಮಾಡ್ತಿದ್ದಾರೆ. ಅಂಥವರಲ್ಲಿ ನಟಿ ashalatha ಕೂಡ ಒಬ್ರು. ಆತ್ಮೀಯರೇ, ನಟಿ ಆಶಾಲತರನ್ನ ಕನ್ನಡಿಗರು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ashalatha ಕನ್ನಡ ಸಿನಿಮಾ ರಂಗಕ್ಕೆ ಕಾಲಿಟ್ಟಿದ್ದು ನಿನ್ನೆ ಮೊನ್ನೆಯಲ್ಲ, ಬರೋಬ್ಬರಿ ಐವತ್ತು ವರ್ಷವೇ ಕಳೆದು ಹೋಯಿತು. ಐವತ್ತು ವರ್ಷದಲ್ಲಿ ಹತ್ತು ಸಿನಿಮಾ ಅಂದ್ಕೊಂಡ್ರು ಐನೂರು ಸಿನಿಮಾ ಆಗೋಯ್ತು. ನಾಟಕಗಳ ವಿಷಯಕ್ಕೆ ಬಂದ್ರಂತೂ ಅದೆಷ್ಟೋ ನಾಟಕ ಮಾಡಿದ್ದಾರೋ ಲೆಕ್ಕ ಇಲ್ಲ ಬಿಡಿ. ಆತ್ಮೀಯರೇ, ಒಂದು ಕಾಲದಲ್ಲಿ ಖಳನಟಿ ಅಂತ ಇದ್ರೆ ಅದು ashalatha. ಎಂತಹದ್ದೇ ಪಾತ್ರ ಕೊಟ್ಟರು ಅದಕ್ಕೆ ಜೀವ ತುಂಬ್ತಾ ಇದ್ದ ಮಹಾನ್ ಕಲಾವಿದೆ ಇವರು. ಹಾಸ್ಯ ಪಾತ್ರಕ್ಕೂ ಸೈ, ಖಳನಾಯಕಿಯ ಪಾತ್ರಕ್ಕೂ ಸೈ, ಕೊನೆಗೆ ಅತಿಥಿ ಪಾತ್ರ ಕೊಟ್ಟರು ಅದನ್ನ ಸಂತೋಷವಾಗಿ ಮಾಡಿ ಮುಗಿಸ್ತಿದ್ರು ನಟಿ ashalatha. ಇಂಥ ಮಹಾನ್ ನಟಿ ಬಗ್ಗೆ ಸುದ್ದಿ ಮಾಡಬೇಕು ಅಂತ ಹಲವು ದಿನಗಳಿಂದ ಅಂದ್ಕೊಂಡಿದ್ವಿ. ಆದ್ರೆ ಇವರ ಬಗ್ಗೆ ಅಷ್ಟಾಗಿ ಮಾಹಿತಿ ಸಿಕ್ಕಿರ್ಲಿಲ್ಲ. ಈಗ ಇವರ ಹಿನ್ನೆಲೆ ಹೇಗಿತ್ತು, ಇವರ ತಂದೆ ಯಾರು, ashalatha ಸಿನಿಮಾ ರಂಗಕ್ಕೆ ಕಾಲಿಟ್ಟಿದ್ ಹೇಗೆ, ಇದೆಲ್ಲದರ ಬಗ್ಗೆಯೂ ಒಂದಿಷ್ಟು ಮಾಹಿತಿ ಕಲೆ ಹಾಕಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಇದೆಲ್ಲದರ ಬಗ್ಗೆಯೂ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಆಶಾಲತೆಗೆ ಹುಟ್ಟುತ್ತಲೇ ಕಲೆ ರಕ್ತಗತವಾಗಿ ಬಂದಿತ್ತು. ಯಾಕಂದ್ರೆ ashalatha ತಾಯಿ ರಾಜಮ್ಮ ಕನ್ನಡ ಸಿನಿಮಾ ರಂಗದಲ್ಲಿ ಸಿಕ್ಕಾಪಟ್ಟೆ ಸಕ್ರಿಯರಾಗಿದ್ರು. ಅದೆಷ್ಟೋ ನಾಟಕಗಳನ್ನ ಮಾಡಿದ್ರು. ಹೀಗಾಗಿ ನಟನೆ ಅನ್ನೋದು ಆಶಾಲತರಿಗೆ ರಕ್ತಗತವಾಗಿ ಬಂದಿತ್ತು. ಇವರ ತಂದೆ ಬಗ್ಗೆ ಹೇಳಲೇಬೇಕು. ಬಹುಶಃ ಇವರ ತಂದೆ ಬಗ್ಗೆ ಕೇಳಿದ್ಮೇಲೆ ನೀವು ಶಾಕ್ ಆಗಬಹುದಾ ಏನೋ. ಆತ್ಮೀಯರೇ, ನಟಿ ashalatha ಒಂದೊಳ್ಳೆ ಕುಟುಂಬದಲ್ಲಿ ಬೆಳೆದು ಬಂದವರು. ಹೊಟ್ಟೆಪಾಡಿಗಾಗಿ ಸಿನಿಮಾ ರಂಗವನ್ನ ಆಯ್ದುಕೊಂಡವರಲ್ಲ. ಬಣ್ಣದ ಬದುಕಲ್ಲಿ ದೊಡ್ಡ ಸ್ಥಾನಕ್ಕೆ ಇರಬೇಕು ಅನ್ನೋ ಗುರಿ ಇಟ್ಕೊಂಡು ಈ ಕ್ಷೇತ್ರ ಆಯ್ಕೆ ಮಾಡಿಕೊಂಡಿದ್ದು. ಯಾಕಂದ್ರೆ ಇವರ ತಂದೆ ಆಗಿನ ಕಾಲದಲ್ಲೇ ಎಂ ಎಲ್ ಎ ಆದವರು, ಕಡೂರಿನ ಶಾಸಕರಾಗಿ ದೊಡ್ಡ ಹೆಸರು ಮಾಡಿದ್ರು. ತಂದೆ ಒಂದು ತಾಲೂಕಿನ ಶಾಸಕ ಅಂದ್ರೆ ಕೇಳ್ಬೇಕಾ, ಈಗ ಇರೋದಕ್ಕಿಂತ ಆಗ ಮರ್ಯಾದೆ ಡಬಲ್ ಇತ್ತು. ಶಾಸಕರು ಅಂದ್ರೆ ಆಶಾಲತವರ ಮನೆ ಕಡೆ ಹೇಗಿತ್ತು ಅನ್ನೋದನ್ನ ನೀವೇ ಊಹೆ ಮಾಡ್ಕೊಳ್ಳಿ. ಆತ್ಮೀಯರೇ, ಆಶಾಲತೆಗೆ ಆಗ ಐದು ವರ್ಷ ಆಗಿತ್ತು ಅನ್ಸುತ್ತೆ. ಈ ಟೈಮ್ನಲ್ಲಿ ಇಡೀ ಕುಟುಂಬಸ್ಥರು ಮದ್ರಾಸ್ಗೆ ಟ್ರಿಪ್ಗೆ ಅಂತ ಹೋಗಿರ್ತಾರೆ. ಈ ಟೈಮ್ನಲ್ಲೇ ಕೃಷ್ಣದೇವರಾಯ ಸಿನಿಮಾದ ಶೂಟಿಂಗ್ ಸಹ ನಡೀತಿರುತ್ತೆ.
ಇವರ ತಾಯಿ ಸಿನಿಮಾ ರಂಗದಲ್ಲಿ ಗುರುತಿಸಿಕೊಂಡವರು. ಹೀಗಾಗಿ ಶೂಟಿಂಗ್ ಸೆಟ್ಗೆ ಹೋಗ್ತಾರೆ. ಆಗ ಆಶಾಲತಾಗೆ ಏನಿಲ್ಲ ಅಂದ್ರೂ ಜಸ್ಟ್ ಐದು ವರ್ಷ ಆಗಿರಬಹುದು. ಕೃಷ್ಣದೇವರಾಯ ಸಿನಿಮಾದ ನಿರ್ದೇಶಕರ ಕಣ್ಣು ashalatha ಮೇಲೆ ಬೀಳುತ್ತೆ. ಮಂತ್ರಿಯ ಮಗನ ಪಾತ್ರಕ್ಕೆ ಮಗು ಒಂದು ಬೇಕಾಗಿದೆ, ಆ ಪಾತ್ರಕ್ಕೆ ನಿಮ್ಮ ಮಗು ಹೇಳಿ ಮಾಡಿಸ್ದಂತಿದೆ ಅಂತ ತುಂಬಾ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ashalatha ತಾಯಿ ಮೊದಲೇ ಸಿನಿಮಾ ರಂಗದಲ್ಲಿ ಇದ್ದವರಾಗಿದ್ರಿಂದ ಕೇವಲ ಐದು ವರ್ಷದಲ್ಲೇ ashalatha ಬಣ್ಣ ಹಚ್ಚುವಂತಾಯಿತು. ಇದೇ ಕೊನೆ, ಮತ್ತೆಲ್ಲೂ ಸಿನಿಮಾದಲ್ಲಿ ನಟಿಸುವ ಚಾನ್ಸ್ ಸಿಗಲಿಲ್ಲ. ಯಾಕಂದ್ರೆ ಇವರ ತಂದೆಗೆ ತಮ್ಮ ಮಗಳು ನಟನೆಯಲ್ಲಿ ಮುಂದುವರಿಯೋದು ಇಷ್ಟ ಇರಲಿಲ್ಲ. ಚೆನ್ನಾಗಿ ಓದಿ ಒಂದೊಳ್ಳೆ ಕೆಲಸಕ್ಕೆ ಸೇರ್ಕೋಬೇಕು ಅನ್ನೋ ಕನಸು ಕಂಡಿದ್ರು. ಹೀಗಾಗಿ ಬೆಂಗಳೂರಿಗೆ ಕರ್ಕೊಂಡು ಬಂದು ಹಾಸ್ಟೆಲ್ನಲ್ಲಿರ್ತಾರೆ. ಹೀಗೆ ಬೆಂಗಳೂರಲ್ಲೇ ಶಾಲೆಗೆ ಹೋಗ್ತಾ ಇದ್ದ ದಿನಗಳಲ್ಲೇ ಮತ್ತೊಮ್ಮೆ ಸಿನಿಮಾದಿಂದ ಆಫರ್ ಒಂದು ಹುಡುಕಿ ಬರುತ್ತೆ. ಹೇಗಾದ್ರೂ ಸರಿ ಈ ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡಬೇಕು ಅಂತ ಹಠಕ್ ಬೀಳ್ತಾರೆ. ಮಗಳ ಒತ್ತಾಯಕ್ಕೆ ಮಣಿದು ಹೆತ್ತವರು ಕೂಡ ಓಕೆ ಅಂತಾರೆ. ಇದಾದ ಮೇಲೆ ಸಾಲು ಸಾಲು ಅವಕಾಶಗಳು ಹುಡ್ಕೊಂಡು ಬರೋದಕ್ಕೆ ಶುರುವಾದವು. ಟೈಮ್ನಲ್ಲೇ ashalatha ಅವರ ತಂದೆ ತೀರ್ಕೊಳ್ತಾರೆ. ಅಲ್ಲಿಗೆ ಆಶಾಲತರನ್ನ ಹಿಡಿದು ಕಟ್ಟಿ ಹಾಕೋರೆ ಇಲ್ಲದಂತಾಗಿ ಹೋಗುತ್ತೆ. ಆತ್ಮೀಯರೇ, ನಟಿ ashalatha ಹೀರೋಯಿನ್ ಆಗಬೇಕು ಅಂತಾನೆ ಸಿನಿಮಾ ರಂಗಕ್ಕೆ ಬಂದವರು. ಆರಂಭದಲ್ಲಿ ಒಂದೆರಡು ಸಿನಿಮಾಗಳ ಅವಕಾಶ ಕೂಡ ಸಿಕ್ಕಿತ್ತು. ಶ್ರೀನಾಥ್ ಜೊತೆ ಒಂದು ಸಿನಿಮಾದಲ್ಲಿ ನಟಿಯಾಗಿಯೂ ಅಭಿನಯಿಸಿದ್ರು. ಆದ್ರೆ ಆಮೇಲೆ ಏನಾಯ್ತೋ ಗೊತ್ತಿಲ್ಲ, ashalatha ಪೋಷಕ ಪಾತ್ರಗಳಿಗೆ ಸೀಮಿತವಾಗಿ ಹೋದ್ರು. ಪೋಷಕ ಪಾತ್ರ ಅಂದ್ರೆ ಬರೀ ತಂದೆ ತಾಯಿ ಪಾತ್ರ ಮಾಡೋದಲ್ಲ, ಎಂತಹದ್ದೇ ಚಾಲೆಂಜಿಂಗ್ ಪಾತ್ರ ಕೊಟ್ಟರು ಎದುರಿಸೋದಕ್ಕೆ ಶುರು ಮಾಡಿದ್ರು. ಆದ್ರೆ ashalatha ಅವರ ಬಹುತೇಕ ಸಿನಿಮಾಗಳಲ್ಲಿ ವಿಲನ್ ಪಾತ್ರಗಳನ್ನ ಮಾಡಿದ್ದೇ ಹೆಚ್ಚು. ನಟಿ ashalatha ಬಣ್ಣದ ಬದುಕಿಗೆ ಕಾಲಿಟ್ಟ ದಿನದಿಂದ ಇಲ್ಲಿವರೆಗೂ ಒಂದೇ ಒಂದು ದಿನವೂ ಫ್ರೀ ಇಲ್ಲವಂತೆ. ಸಿನಿಮಾ ಎಲ್ಲಿದ್ರೆ ನಾಟಕ, ನಾಟಕ ಎಲ್ಲಿದ್ರೆ ಧಾರಾವಾಹಿ, ಹೀಗೆ ಮೂರೂ ಕ್ಷೇತ್ರಗಳಲ್ಲೂ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ನೂರಾರು ಸಿನಿಮಾ ಮಾಡಿರೋ ashalatha ಜೋಕಾಲಿ, ನಾಗಿಣಿ, ಚಾರುಲತಾ, ಸೇವಂತಿ, ಕಮಲಿ ಸೇರಿದಂತೆ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಇವರು ಬಣ್ಣದ ಬದುಕಿಗೆ ಬಂದು ಐವತ್ತು ವರ್ಷ ಆದರೂ ಕೂಡ ಇನ್ನೂ ನಟನೆ ಬಿಟ್ಟಿಲ್ಲ. ಉದಯ ಟಿವಿಯ ಸೇವಂತಿ ಧಾರಾವಾಹಿಯಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಒಟ್ನಲ್ಲಿ ಬಣ್ಣದ ಬದುಕನ್ನೇ ಉಸಿರಾಗಿಸಿಕೊಂಡ ನಟಿ ತಮ್ಮ ಜೀವನವನ್ನ ಕಲೆಗೆ ಮುಡಿಪಾಗಿಟ್ಟಿದ್ದು ಮಾತ್ರ ನಿಜಕ್ಕೂ ಹೆಮ್ಮೆ ವಿಷಯ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.